ನಮಸ್ಕಾರ ಮಕ್ಕಳೇ, ಏಳನೇ ತರಗತಿಯ ಗಣಿತ ಭಾಗ 1, ಅಧ್ಯಾಯ 1, ಪೂರ್ಣಾಂಕಗಳು. ಈ ಪಾಠಕ್ಕೆ ಸಂಬಂಧಿಸಿದಂತೆ ಅಭ್ಯಾಸ 1.1ರಲ್ಲಿರುವಂತಹ ಎಲ್ಲ ಲೆಕ್ಕಗಳಿಗೆ ಉತ್ತರವನ್ನು ತಿಳಿದುಕೊಳ್ಳೋಣ ಮಕ್ಕಳೇ. ಮೊದಲಿಗೆ ಎ ಮೊತ್ತ -7 ಅಂದರೆ ಈ ಕೊಟ್ಟಂತಹ ಲೆಕ್ಕದಲ್ಲಿ ಮೊತ್ತ ಅಂದರೆ ನಮಗೆ ಸಂಖ್ಯೆಗಳನ್ನು ಕೂಡಿದಾಗ ಅದರಿಂದ ಬರುವಂತಹ ಮೊತ್ತವು -7 ಆಗಿರಬೇಕು. ಹಾಗಾದರೆ ಈ ಲೆಕ್ಕವನ್ನು ಮಾಡುವುದಕ್ಕಿಂತ ಮೊದಲು ನಾವು ಚಿಹ್ನೆಗಳ ಬಗ್ಗೆ ತಿಳಿದುಕೊಳ್ಳೋಣ ಮಕ್ಕಳೇ. ಇಲ್ಲಿ ಪ್ಲಸ್ ಗುಣಿಸು ಪ್ಲಸ್ಸನ್ನು ಮಾಡಿದಾಗ ನಮಗೆ ಪ್ಲಸ್ ಬರುತ್ತದೆ ಮಕ್ಕಳೇ. ಅದೇ ರೀತಿಯಾಗಿ plus into minus equal to minus ಬರುತ್ತದೆ. Minus into minus equals to plus ಬರುತ್ತದೆ. Minus into plus equal to minus ಬರುತ್ತದೆ ಮಕ್ಕಳೇ. ಆದ್ದರಿಂದ ಇಲ್ಲಿ ನಮಗೆ ಮೊತ್ತ ಅಂತ ಕೇಳಿದ್ದಾರೆ. ಮೊತ್ತ ಅಂದರೆ ಸಂಕಲನ ಮಾಡಬೇಕು. ಆ ಸಂಕಲನದಿಂದ ಬರುವ ಮೊತ್ತವು -7 ಆಗಿರಬೇಕು. ಆದ್ದರಿಂದ ನಾನು ಇಲ್ಲಿ -3 ಪ್ಲಸ್ ಆವರಣದಲ್ಲಿ -4ನ್ನು ತೆಗೆದುಕೊಂಡಿದ್ದೇನೆ. -3 plus into minus plus into minus equal to minus ಬರುತ್ತದೆ. ಆದ್ದರಿಂದ -4 ಮೈನಸ್ ಇಂಟು ಮೈನಸ್ ಪ್ಲಸ್ ಬರುತ್ತದೆ. ಆದ್ದರಿಂದ 3 ಮತ್ತು 4ನ್ನು ಕೂಡಿದಾಗ ಬರುವ ಮೊತ್ತವು -7 ಆಗಿದೆ ಮಕ್ಕಳೇ. ಆದ್ದರಿಂದ ಪೂರ್ಣಾಂಕಗಳು -3 ಮತ್ತು -4 ಆಗಿವೆ ಮಕ್ಕಳೇ. ಇನ್ನು ಬಿ ವ್ಯತ್ಯಾಸ -10 ಅಂದರೆ ನಾವು ಕಳೆದಾಗ ನಮಗೆ ವ್ಯತ್ಯಾಸ -10 ಆಗಿರಬೇಕಂತೆ ಮಕ್ಕಳೇ. ಇಲ್ಲಿ ನಾವು ಲೆಕ್ಕದ ಮುಖಾಂತರವಾಗಿ ತಿಳಿದುಕೊಳ್ಳೋಣ ಮಕ್ಕಳೇ. ಇಲ್ಲಿ ಸಂಖ್ಯೆಗಳನ್ನು ಕಳೆದಾಗ ಬರುವಂತಹ ವ್ಯತ್ಯಾಸ -10 ಆಗಿರಬೇಕು. -20 ಮೈನಸ್ ಬ್ರ್ಯಾಕೆಟ್ -10ನ್ನು ಬರೆದುಕೊಂಡಿದ್ದೇನೆ. -20 ಪ್ಲಸ್ಸು ಮತ್ತು ಪ್ಲಸ್ಸನ್ನು ಗುಣಿಸಿದಾಗ ನಮಗೆ ಮೈನಸ್ ಮೈನಸನ್ನು ಗುಣಿಸಿದಾಗ ಪ್ಲಸ್ ಬರುತ್ತದೆ ಮಕ್ಕಳೇ. ಆದ್ದರಿಂದ ಪ್ಲಸ್ 10 ಮೈನಸ್ 20ರಲ್ಲಿ ಪ್ಲಸ್ 10ನ್ನು ಕಳೆದಾಗ ಬರುವ ಉತ್ತರವು ಮೈನಸ್ 10 ಆಗಿದೆ ಮಕ್ಕಳೇ. ಆದ್ದರಿಂದ ಪೂರ್ಣಾಂಕಗಳು ಮೈನಸ್ 20 ಮತ್ತು ಮೈನಸ್ 10 ಆಗಿವೆ. ಇನ್ನು ಮೂರನೆಯ ಅಂದರೆ ಸಿ, ಮೊದಲನೆಯ ಪ್ರಶ್ನೆಯಲ್ಲಿ ಸಿಗೆ ಉತ್ತರವನ್ನು ನೋಡೋಣ ಮಕ್ಕಳೇ. ವ್ಯತ್ಯಾಸ 0 ಆಗಿರುವಂತೆ ಒಂದು ಜೊತೆ ಪೂರ್ಣಾಂಕಗಳನ್ನು ಬರೆಯಿರಿ. ಇಲ್ಲಿ ವ್ಯತ್ಯಾಸ 0 ಆಗಿರುವಂತೆ ಅಂದರೆ ನಾವು ಕಳೆದಾಗ ಬರುವಂತಹ ಉತ್ತರ 0 ಆಗಿರಬೇಕು. ಒಂದು ಜೊತೆ ಪೂರ್ಣಾಂಕಗಳನ್ನು ಬರೆದುಕೊಂಡು ವ್ಯತ್ಯಾಸ 0 ಬರುವಂತೆ ಮಾಡೋಣ ಮಕ್ಕಳೇ. ಇಲ್ಲಿ ವ್ಯತ್ಯಾಸ 0 ಆಗಬೇಕಾದರೆ ಯಾವುದೇ ಪೂರ್ಣಾಂಕವಾಗಿದ್ದರೂ ವಿಭಿನ್ನ ಚಿಹ್ನೆಯನ್ನು ಹೊಂದಿರುತ್ತವೆ. ಏಕೆಂದರೆ ಮಕ್ಕಳೇ, ಒಂದೇ ರೀತಿಯ ಸಂಖ್ಯೆಗಳನ್ನು ಬರೆದುಕೊಂಡಾಗ ಮಾತ್ರ ನಾವು ಉತ್ತರವನ್ನು 0ಆಗಿ ಪಡೆದುಕೊಳ್ಳಲು ಸಾಧ್ಯ. ಆವಾಗ ನಾವು ಚಿಹ್ನೆಗಳಲ್ಲಿ ಬದಲಾವಣೆ ಮಾಡಿಕೊಳ್ಳಬೇಕಾಗುತ್ತದೆ ಮಕ್ಕಳೇ. ಮೈನಸ್ 6 ಮೈನಸ್ ಬ್ರೆಕೆಟ್ 6ನ್ನು ಬರೆದುಕೊಂಡಿದ್ದೇನೆ. ಮೈನಸ್ 6 ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತದೆ. ಮೈನಸ್ 6 ಪ್ಲಸ್ 6 ಅಂದರೆ ಮೈನಸ್ ಇಂಟು ಪ್ಲಸ್ ಅದು ಮೈನಸ್ ಬರುತ್ತದೆ ಮಕ್ಕಳೇ. ಆದ್ದರಿಂದ 6ರಲ್ಲಿ 6ರನ್ನು ಕಳೆದಾಗ 0 ಬರುತ್ತದೆ. ಇನ್ನು ಎರಡನೆಯ ಪ್ರಶ್ನೆಯಲ್ಲಿರುವಂತಹ ಲೆಕ್ಕಗಳು ಎ ವ್ಯತ್ಯಾಸ, ಎದಲ್ಲಿರುವಂತಹ ಪ್ರಶ್ನೆ ವ್ಯತ್ಯಾಸ 8 ಆಗುವಂತೆ ಒಂದು ಜೊತೆ ಋಣ ಪೂರ್ಣಾಂಕಗಳನ್ನು ಬರೆಯಿರಿ. ವ್ಯತ್ಯಾಸ ಅಂದರೆ ಕಳೆದಾಗ ನಮಗೆ ಬರುವಂತಹ ಉತ್ತರ 8 ಆಗಿರಬೇಕು. ಒಂದು ಜೊತೆ ಋಣ ಪೂರ್ಣಾಂಕಗಳನ್ನು ಬರೆಯಬೇಕಂತ ಹೇಳಿದ್ದಾರೆ ಮಕ್ಕಳೇ. ಇಲ್ಲಿ ಲೆಕ್ಕವನ್ನು ಮಾಡೋಣ. ಮೈನಸ್ 4 ಮೈನಸ್ ಮೈನಸ್ 12ನ್ನು ಆವರಣದಲ್ಲಿ ಇಟ್ಕೊಂಡಿದ್ದೇನೆ ಮಕ್ಕಳೇ. ಮೈನಸ್ 4 ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತದೆ. ಪ್ಲಸ್ 12 ಪ್ಲಸ್ 12ರಲ್ಲಿ ಮೈನಸ್ 4ನ್ನು ಕಳೆದಾಗ ನಮಗೆ ಉತ್ತರ 8 ಬರುತ್ತದೆ ಮಕ್ಕಳೇ. ಇಲ್ಲಿ ವ್ಯತ್ಯಾಸ 8ನ್ನು ಕೇಳಿದ್ದಾರೆ. ಆದ್ದರಿಂದ ಇಲ್ಲಿ ಒಂದು ಜೊತೆ ಋಣ ಪೂರ್ಣಾಂಕಗಳು ಸಹ ಬರೆದುಕೊಂಡು ವ್ಯತ್ಯಾಸ 8 ಬರಲಾಗಿದೆ ಮಕ್ಕಳೇ.
ಇನ್ನು ಬಿ ಮೊತ್ತ -5 ಆಗುವಂತೆ ಒಂದು ಋಣಪೂರ್ಣಾಂಕ ಮತ್ತು ಒಂದು ಧನ ಪೂರ್ಣಾಂಕವನ್ನು ಬರೆಯಿರಿ. ಇಲ್ಲಿ ಮೊತ್ತ 5 ಅಂತ ಕೇಳಿದ್ದಾರೆ. ಅಂದರೆ ಮಕ್ಕಳೇ, ಇಲ್ಲಿ ನಾವು ಕೂಡಿಸಬೇಕು, ಅಂದರೆ ಸಂಕಲನ ಮಾಡಬೇಕು. ಅದು ಒಂದು ಜೊತೆ ಒಂದು ಋಣ ಪೂರ್ಣಾಂಕವಾಗಿರಬೇಕು, ಇನ್ನೊಂದು ಧನ ಪೂರ್ಣಾಂಕವಾಗಿರಬೇಕು. ಹಾಗಾದರೆ ಇಲ್ಲಿ -9 ಪ್ಲಸ್ 4, -9ರಲ್ಲಿ ಪ್ಲಸ್ 4ನ್ನು ಕಳೆದಾಗ ನಮಗೆ ಬರುವ ಉತ್ತರ -5 ಆಗಿದೆ ಮಕ್ಕಳೇ. ಆದ್ದರಿಂದ ಇಲ್ಲಿ ಮೊತ್ತವೂ ಸಹ ಕೇಳಿರುವಂತೆ -5 ಬಂದಿದೆ. ಇನ್ನು ಸಿಗೆ ಸಂಬಂಧಪಟ್ಟಂಥ ಪ್ರಶ್ನೆ, ವ್ಯತ್ಯಾಸ -3 ಆಗುವಂತೆ ಒಂದು ಋಣಪೂರ್ಣಾಂಕ ಮತ್ತು ಒಂದು ಧನ ಪೂರ್ಣಾಂಕವನ್ನು ಬರೆಯಿರಿ. ಇಲ್ಲಿ ವ್ಯತ್ಯಾಸ ಅಂದರೆ ಕಳೆಯಬೇಕು ಮಕ್ಕಳೇ. ನಾವು -2 -1 -2 -1 ಕೂಡಿದಾಗ ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತದೆ ಮಕ್ಕಳೇ. ಆದ್ದರಿಂದ 2 ಮತ್ತು 1 ಕೂಡಿದಾಗ ಬರುವ ಉತ್ತರ -3 ಆಗಿದೆ. ಇನ್ನು ಮೂರನೆಯ ಪ್ರಶ್ನೆ, ಒಂದು ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ ಅನುಕ್ರಮವಾಗಿ 3 ಸುತ್ತುಗಳಲ್ಲಿ ಎ ತಂಡವು -40, 10, 0 ಅಂಕಗಳನ್ನು ಮತ್ತು ಬಿ ತಂಡವು 10, 0, -40 ಅಂಕಗಳನ್ನು ಗಳಿಸಿದವು. ಯಾವ ತಂಡವು ಹೆಚ್ಚು ಅಂಕವನ್ನು ಗಳಿಸಿತು? ಯಾವುದೇ ಕ್ರಮದಲ್ಲಿ ನಾವು ಪೂರ್ಣಾಂಕಗಳ ಸಂಕಲನ ಮಾಡಬಹುದೇ? ಇಲ್ಲಿ ಎ ತಂಡದಲ್ಲಿ 3 ಸುತ್ತುಗಳನ್ನು ಕೊಡಲಾಗಿದೆ ಮಕ್ಕಳೇ. ಆ 3 ಸುತ್ತುಗಳಲ್ಲಿ ಪ್ರತಿಯೊಂದು ಎ ತಂಡ ಹಾಗೂ ಬಿ ತಂಡ ಮತ್ತು ತಂಡಗಳ ಎ ಮತ್ತು ಬಿ ತಂಡಗಳ ಒಟ್ಟು ಅಂಕಗಳನ್ನು ಕೊಡಲಾಗಿದೆ. ಆ ಅಂಕಗಳನ್ನು ತೆಗೆದುಕೊಂಡು ಯಾವ ತಂಡ ಹೆಚ್ಚು ಅಂಕಗಳನ್ನು ಗಳಿಸಿತು ಎನ್ನುವುದನ್ನು ನೋಡೋಣ ಮಕ್ಕಳೇ. ಇಲ್ಲಿ ಎ ತಂಡದ ಅಂಕಗಳು 40, 10, -40, 10, 0. ಬಿ ತಂಡದ ಅಂಕಗಳು 10, 0, -40.
ಎ ತಂಡದ ಒಟ್ಟು ಅಂಕಗಳು -40 ಪ್ಲಸ್ 10 ಪ್ಲಸ್ 0. ಇಲ್ಲಿ -40, ಎರಡು ಪ್ಲಸ್ ಚಿಹ್ನೆ ಇರುವಂಥವುದನ್ನು ಕೂಡಿಸೋಣ ಮಕ್ಕಳೇ. 10 ಪ್ಲಸ್ 0, ಯಾವುದೇ ಸಂಖ್ಯೆಯನ್ನು ನಾವು ಸೊನ್ನೆಯಿಂದ ಕೂಡಿಸಿದಾಗ ಅದೇ ಸಂಖ್ಯೆ ಉತ್ತರವಾಗಿರುತ್ತದೆ ಮಕ್ಕಳೇ. ಆದ್ದರಿಂದ 40 ಪ್ಲಸ್ 10 ಮೈನಸ್ ಇಂಟು ಪ್ಲಸ್ ಇಲ್ಲಿ ಮೈನಸ್ ಬರುತ್ತದೆ ಮಕ್ಕಳೇ. ಆದ್ದರಿಂದ 40ರಲ್ಲಿ 10ನ್ನು ಕಳೆದಾಗ -30. ಇದು ಎ ತಂಡದ ಒಟ್ಟು ಅಂಕಗಳಾಗಿವೆ. ಅದೇ ರೀತಿಯಾಗಿ ಬಿ ತಂಡದ ಒಟ್ಟು ಅಂಕಗಳನ್ನು ನೋಡೋಣ ಮಕ್ಕಳೇ. 10 ಪ್ಲಸ್ 0 ಪ್ಲಸ್ -40, 10 ಮೈನಸ್ 40 ಅಂದರೆ 10ರಲ್ಲಿ ಸೊನ್ನೆಯನ್ನು ಕೂಡಿಸಿದಾಗ 10ೇ ಬರುತ್ತದೆ. ಇನ್ನು -40, 40ರಲ್ಲಿ 10ನ್ನು ಕಳೆದಾಗ ನಮಗೆ -30 ಬರುತ್ತದೆ. ನಮಗೆ ಇಲ್ಲಿ ದೊಡ್ಡ ಸಂಖ್ಯೆಯ ಹಿಂದೆ ಮೈನಸ್ ಚಿಹ್ನೆ ಇರುವುದರಿಂದ ನಾವು ಮೈನಸನ್ನು ತೆಗೆದುಕೊಂಡಿದ್ದೇವೆ ಮಕ್ಕಳೇ. ಯಾವುದೇ ಸಂಖ್ಯೆಯನ್ನು ಕಳೆದಾಗ ಅಥವಾ ಕೂಡಿಸಿದಾಗ ದೊಡ್ಡ ಸಂಖ್ಯೆಯ ಹಿಂದೆ ಯಾವ ಚಿಹ್ನೆ ಇರುತ್ತದೆಯೋ ನಾವು ಉತ್ತರದಲ್ಲಿ ಸಹ ಆ ಚಿಹ್ನೆಯನ್ನು ಹಾಕಿಕೊಳ್ಳಬೇಕಾಗುತ್ತದೆ ಮಕ್ಕಳೇ. ಎರಡೂ ತಂಡಗಳು ಸಮಾನ ಅಂಕಗಳನ್ನು ಗಳಿಸಿದ್ದವು. -30 ಎ ತಂಡದ ಅಂಕ, -30 ಬಿ ತಂಡದ ಅಂಕಗಳು. ಆದ್ದರಿಂದ ಮಕ್ಕಳೇ, ಇಲ್ಲಿ ಎರಡೂ ತಂಡಗಳು ಸಮನಾದ ಅಂಕಗಳನ್ನು ಗಳಿಸಿವೆ. ಹೌದು, ಯಾವುದೇ ಕ್ರಮದಲ್ಲಿ ಆದರೂ ಪೂರ್ಣಾಂಕಗಳನ್ನು ನಾವು ಕೂಡಿಸಬಹುದು ಮಕ್ಕಳೇ. ಇನ್ನು ಪ್ರಶ್ನೆ 4, ಮುಂದಿನ ಹೇಳಿಕೆಗಳು ಸರಿಹೊಂದುವಂತೆ ಖಾಲಿ ಸ್ಥಳಗಳನ್ನು ಭರ್ತಿ ಮಾಡಿ. ರೋಮನ್ ಸಂಖ್ಯೆ 1, -5 ಪ್ಲಸ್ -8 ಈಕ್ವಲ್ ಟು -8 ಪ್ಲಸ್ ಬ್ರೆಕೆಟ್ ಅಂದರೆ ಆವರಣದಲ್ಲಿ ಖಾಲಿ ಜಾಗವನ್ನು ಬಿಟ್ಟಿದ್ದಾರೆ ಮಕ್ಕಳೇ. ಇದು A plus B equal to B plus A ಅಂದರೆ ಇದು ಸಂಕಲನದ ಪರಿವರ್ತನಾ ಗುಣವಾಗಿದೆ ಮಕ್ಕಳೇ. ಎ ಪ್ಲಸ್ ಬಿಗೆ ಸಮ ಬಿ ಪ್ಲಸ್ ಎ ಆಗಿರಬೇಕು. ಇಲ್ಲಿ -5 ಎಯ ಬೆಲೆ -5, ಬಿಯ ಬೆಲೆ -8ಆಗಿದೆ. ಇಲ್ಲಿ ಬಿಯ ಬೆಲೆ -8 ಆದರೆ ಎಯ ಬೆಲೆ -5 ಬರಬೇಕಾಗುತ್ತದೆ ಮಕ್ಕಳೇ. ಆದ್ದರಿಂದ ಬಿಟ್ಟ ಖಾಲಿ ಸ್ಥಳದ ಸಂಖ್ಯೆ -5ಆಗಿದೆ. ಇನ್ನು ಎರಡನೆಯ ರೋಮನ್ ಸಂಖ್ಯೆ -53 ಪ್ಲಸ್ ಇಲ್ಲಿ ಡ್ಯಾಶ್ ಕೊಟ್ಟಿದ್ದಾರೆ, ಈಕ್ವಲ್ ಟು -53. ಯಾವುದೇ ಸಂಖ್ಯೆಗೆ ನಾವು ಸೊನ್ನೆಯಿಂದ ಕೂಡಿಸಿದಾಗ, ನಾವು ಯಾವುದೇ ಸಂಖ್ಯೆಯನ್ನು ಸೊನ್ನೆಯಿಂದ ಕೂಡಿಸಿದಾಗ ನಮಗೆ ಬರುವ ಉತ್ತರವು ಅದೇ ಆಗಿರುತ್ತದೆ ಮಕ್ಕಳೇ. ಆದ್ದರಿಂದ ಇಲ್ಲಿ -53 -53ಕ್ಕೆ ಸಮನಾಗಬೇಕಾದರೆ ನಾವು ಸೊನ್ನೆಯನ್ನು ತೆಗೆದುಕೊಳ್ಳಬೇಕಾಗುತ್ತದೆ ಮಕ್ಕಳೇ. ಆದ್ದರಿಂದ ಇಲ್ಲಿ ಖಾಲಿ ಬಿಟ್ಟ ಜಾಗದಲ್ಲಿ ಸೊನ್ನೆ ಬರೆಯಲಾಗಿದೆ. ಮೂರನೆಯ ರೋಮನ್ ಸಂಖ್ಯೆ 17 ಪ್ಲಸ್ ಡ್ಯಾಶ್ ಈಕ್ವಲ್ ಟು 0. ಅಂದರೆ ನಾವು ಯಾವುದೇ ಸಂಖ್ಯೆಯಿಂದ ಮತ್ತೊಂದು ಸಂಖ್ಯೆಯನ್ನು ಕಳೆದಾಗ ನಮಗೆ ಬರುವ ಉತ್ತರ ಸೊನ್ನೆ ಆಗಿರಬೇಕೆಂದರೆ ನಾವು ಮೊದಲಾಗಿ ತೆಗೆದುಕೊಂಡಂತಹ ಸಂಖ್ಯೆಯನ್ನೇ ತೆಗೆದುಕೊಳ್ಳಬೇಕಾಗುತ್ತದೆ ಮಕ್ಕಳೇ. ಅಂದಾಗ ಮಾತ್ರ ನಮಗೆ ಉತ್ತರ ಸೊನ್ನೆ ಬರುತ್ತದೆ. ಮೈನಸ್ ಇಲ್ಲಿ 17ನ್ನು ತೆಗೆದುಕೊಂಡಾಗ ನಮಗೆ 17ರಲ್ಲಿ 17ನ್ನು ಕಳೆದಾಗ ಸೊನ್ನೆ ಬರುತ್ತದೆ ಮಕ್ಕಳೇ. ಇನ್ನು ರೋಮನ್ ಸಂಖ್ಯೆ 4, 13 ಪ್ಲಸ್ ಮೈನಸ್ 12 ಪ್ಲಸ್ ಡ್ಯಾಶ್ ಕೊಟ್ಟಿದ್ದಾರೆ. ಇದು 13 ಪ್ಲಸ್ 12 ಮೈನಸ್ 12 ಪ್ಲಸ್ 7ಕ್ಕೆ ಸಮನಾಗಿದೆಯಂತೆ. ಇಲ್ಲಿ ಇದು ಸಂಕಲನದ ಸಹವರ್ತನ ಗುಣವಾಗಿದೆ ಮಕ್ಕಳೇ. ಇಲ್ಲಿ 13 13 ಕೊಟ್ಟಿದ್ದಾರೆ ಮಕ್ಕಳೇ, ಪ್ಲಸ್ 12ನ್ನು ಕೊಟ್ಟಿದ್ದಾರೆ ಮಕ್ಕಳೇ, ಮತ್ತು ಪ್ಲಸ್ 7ನ್ನು ಕೊಡಲಾಗಿದೆ, ಮೈನಸ್ 7ನ್ನು ಕೊಡಲಾಗಿದೆ. ಅದೇ ರೀತಿಯಾಗಿ ನಾವು ಇಲ್ಲಿ ಮೈನಸ್ 7ನ್ನು ತುಂಬೋಣ ಮಕ್ಕಳೇ. ಅಂದಾಗ ಮಾತ್ರ 13 ಪ್ಲಸ್ ಮೈನಸ್ 12 ಪ್ಲಸ್ ಮೈನಸ್ 7ಕ್ಕೆ 13 ಪ್ಲಸ್ ಮೈನಸ್ 12 ಪ್ಲಸ್ ಮೈನಸ್ 12ಕ್ಕೆ ಸಮನಾಗುತ್ತದೆ ಮಕ್ಕಳೇ. ಈ ಒಂದು ಬೆಲೆಗೆ ಈ ಬೆಲೆಯು ಸಮನಾಗುತ್ತದೆ. ರೋಮನ್ ಸಂಖ್ಯೆ 5, ಮೈನಸ್ 4 ಪ್ಲಸ್ 15 ಪ್ಲಸ್ ಮೈನಸ್ 3. ಈ ಒಂದು ಸಂಖ್ಯೆಯು ಮೈನಸ್ 4 ಪ್ಲಸ್ 15 ಪ್ಲಸ್ ಇಲ್ಲಿ ಖಾಲಿ ಜಾಗವನ್ನು ಕೊಡಲಾಗಿದೆ ಮಕ್ಕಳೇ. ಅಂದರೆ ಮೈನಸ್ 4, ಪ್ಲಸ್ 15 ಪ್ಲಸ್ ಮೈನಸ್ 13. ಇವು ಮೈನಸ್ 4 ಕೊಟ್ಟಿದ್ದಾರೆ ಮಕ್ಕಳೇ, ಪ್ಲಸ್ 15 ಇದೆ. ಇದು ಸಹ ಸಂಕಲನದ ಸಹವರ್ತನ ಗುಣವಾಗಿದೆ ಮಕ್ಕಳೇ. ಆದ್ದರಿಂದ ಇಲ್ಲಿ ಮೈನಸ್ 3ನ್ನು ಬಿಡಲಾಗಿದೆ. ನಾವು ಸಹ ಇಲ್ಲಿ ಮೈನಸ್ 3ನ್ನು ಬರೆಯೋಣ ಮಕ್ಕಳೇ. ಆದ್ದರಿಂದ ಈ ಒಂದು ಖಾಲಿ ಕೊಟ್ಟಂತಹ ಎಲ್ಲ ಜಾಗಗಳಿಗೆ ನಾವು ಸಂಖ್ಯೆಗಳನ್ನು ತುಂಬಲಾಗಿದೆ. ಈ ಒಂದು ವಿಡಿಯೋ ಇಲ್ಲಿಗೆ ಕೊನೆಗೊಳ್ಳುತ್ತೆ ಮಕ್ಕಳೇ. ಅಂದರೆ ಅಭ್ಯಾಸ 1.1ರಲ್ಲಿರುವಂತಹ ಎಲ್ಲ ಲೆಕ್ಕಗಳಿಗೆ ನಾವು ಉತ್ತರವನ್ನು ತಿಳಿದುಕೊಂಡಿದ್ದೇವೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಲೈಕನ್ನು ಕೊಡಿ. ಮತ್ತಷ್ಟು ವಿಡಿಯೋಗಳನ್ನು ಮಾಡಲಿಕ್ಕೆ ಅದು ನಮಗೆ ಪ್ರೋತ್ಸಾಹವನ್ನು ನೀಡುತ್ತೆ. Thank you for watching my video. Bye.